ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಷಯಗಳನ್ನು ತುಂಬಿದ ವಿಡಿಯೋಗಳನ್ನು ನಿಮಗೆ ತಂದುಕೊಡುತ್ತೇನೆ. ಇದಕ್ಕಾಗಿ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಆ ಘಟನೆ ನೆನೆದರೆ ನನಗೆ ಈಗಲೂ ಮೈ ನಡುಗುತ್ತದೆ. ಹಿಂದೂಗಳಿಂದ ನನ್ನ ಕುಟುಂಬದ ರಕ್ಷಣೆಯಾಗಿತ್ತು ಎಂದು ಕೇಂದ್ರ ಸಚಿವ Hardeep Singh Puri ಹೇಳಿದ್ದಾರೆ. ಸ್ನೇಹಿತರೆ, ಒಂದು ದೇಶದ ಇತಿಹಾಸದಲ್ಲಿ ಕೆಲವು ಕ್ಷಣಗಳು ಎಂದಿಗೂ ಮರೆಯಲಾಗುವುದಿಲ್ಲ. ಅವು ಕೇವಲ ಕಣ್ಣೀರಿನ ನೆನಪುಗಳಲ್ಲ, ನ್ಯಾಯ, Manaviyate ಮತ್ತು ಸಹಿಷ್ಣುತೆಗಾಗಿ ನಡೆದ ಹೋರಾಟದ ಸಂಕೇತಗಳೂ ಆಗಿರುತ್ತವೆ. Hardeep Singh Puri ಈ ಮಾತನ್ನು ಈಗ ಏಕೆ ಹೇಳಿದರು ಮತ್ತು ಇದರ ಹಿನ್ನೆಲೆಯನ್ನು ನಾವು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಕ್ಟೋಬರ್ ನವದೆಹಲಿಯ ವಾತಾವರಣ ಕೋಪದಿಂದ, ಬೆಂಕಿಯ ಮತ್ತು ರಕ್ತದ ಪ್ರಳಯದಂತೆ ಉಕ್ಕುತ್ತಿತ್ತು. ಆ ಸಮಯದಲ್ಲಿ ಭಾರತವು ಕಳೆದುಕೊಂಡದ್ದು ಕೇವಲ ಜೀವಗಳನ್ನಲ್ಲ, ಒಂದು ಮೌಲ್ಯ, ಮಾನವೀಯತೆಯನ್ನು ಜನರು ಕಳೆದುಕೊಂಡಿದ್ದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಕ್ಟೋಬರ್ ಮೂವತ್ತೊಂದರ ಬೆಳಗ್ಗೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರನ್ನು ಅವರದೇ ಭದ್ರತಾ ಸಿಬ್ಬಂದಿಗಳಾದ ಇಬ್ಬರು ಸಿಖ್ ಕಮಾಂಡರ್ಗಳಾದ ಬಿಯಂತ್ ಸಿಂಗ್ ಮತ್ತು ಸತ್ವಂತ್ ಸಿಂಗ್ ಗುಂಡಿಕ್ಕಿ ಹತ್ಯೆ ಮಾಡಿದ್ದರು. ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರ ಹತ್ಯೆಗೆ ಕಾರಣವಾದದ್ದು ಆಪರೇಷನ್ ಬ್ಲೂ ಸ್ಟಾರ್ ಎಂಬ ಸೇನಾ ಕ್ರಮ. ಈ ಕಾರ್ಯಾಚರಣೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಜೂನ್ನಲ್ಲಿ ಅಮೃತ್ಸರದ ಸ್ವರ್ಣ ಮಂದಿರ, ಗೋಲ್ಡನ್ ಟೆಂಪಲ್ ಪ್ರದೇಶದೊಳಗೆ ನಡೆದಿತ್ತು. ಅಲ್ಲಿ ಸಿಖ್ಖರ ಪವಿತ್ರ ತಾಣದಲ್ಲಿ ಜನರಲ್ ಸಿಂಗ್ ಬಿಂದ್ರನ್ ವಾಲೆ ಮತ್ತು ಅವರ ಅನುಯಾಯಿಗಳು ಆಶ್ರಯ ಪಡೆದಿದ್ದರು. ಸರ್ಕಾರವು ಅವರನ್ನು ಬೇರು ಸಮೇತ ನಿರ್ಮೂಲನೆಗೊಳಿಸಲು ಸೇನೆಯನ್ನು ಕಳುಹಿಸಿತ್ತು. ಈ ಕ್ರಮದಲ್ಲಿ ಅನೇಕ ಸಿಖ್ಖರು, ಯೋಧರು ಮತ್ತು ಭಕ್ತರು ಪ್ರಾಣಗಳನ್ನು ಕಳೆದುಕೊಂಡಿದ್ದರು. ಪವಿತ್ರ ಮಂದಿರದ ಅವಮಾನವು ವಿಶ್ವದ ಸಿಖ್ ಸಮುದಾಯದ ಹೃದಯದಲ್ಲಿ ಆಳವಾದ ನೋವಿನ ಗುರುತನ್ನು ಮೂಡಿಸಿತ್ತು. ಸ್ನೇಹಿತರೆ, ಬಿಂದ್ರನ್ ವಾಲೆಯ ಬಗ್ಗೆ ಹೇಳುವುದು ತುಂಬಾ ಇದೆ. ಅದನ್ನು ಮುಂದಿನ ಯಾವುದಾದರೂ ಸಂಚಿಕೆಗಳಲ್ಲಿ ನಿಮಗೆ ತಿಳಿಸುತ್ತೇನೆ. ಈ ಘಟನೆಯಾದ ಕೆಲ ತಿಂಗಳುಗಳ ನಂತರ, ಅಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಕ್ಟೋಬರ್ ಮೂವತ್ತೊಂದರ ಬೆಳಗ್ಗೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರನ್ನು ಅವರದೇ ಭದ್ರತಾ ಸಿಬ್ಬಂದಿಗಳಾದ ಇಬ್ಬರು ಸಿಖ್ ಕಮಾಂಡರ್ಗಳು ಗುಂಡಿಕ್ಕಿ ಹತ್ಯೆ ಮಾಡಿದ್ದರು ಮತ್ತು ಅದರ ನಂತರ ಆರಂಭವಾಯಿತು ಸಿಖ್ ವಿರೋಧಿ ಹಿಂಸಾಚಾರ ಎಂಬ ಭಾರತದ ಅತ್ಯಂತ ಕತ್ತಲೆಯ ಅಧ್ಯಾಯ. ಇಂದಿರಾ ಗಾಂಧಿಯವರ ಹತ್ಯೆಯಾದ ಕೇವಲ ಗಂಟೆಗಳಲ್ಲಿ ದೆಹಲಿಯ ಬೀದಿಗಳಲ್ಲಿ ಗುಂಪುಗಳು ಹೊರಟವು. ಅವರುಗಳ ಗುರಿ ಸಿಖ್ಖರಾಗಿದ್ದರು. ಸಿಖ್ಖರ ಮನೆಗಳು ದಾಳಿಗೆ ಗುರಿಯಾಗಿದ್ದವು. ಗುರುದ್ವಾರಗಳನ್ನು ಸುಟ್ಟು ಹಾಕಲಾಗಿತ್ತು. ಸಾವಿರಾರು ಸಿಖ್ಖರು ಕೊಲೆಯಾಗಿದ್ದರು. ಮಹಿಳೆಯರು ಅತ್ಯಾಚಾರಕ್ಕೊಳಗಾದರು. ಮಕ್ಕಳು ಅನಾಥರಾಗಿದ್ದರು. ಆ ಸಮಯದಲ್ಲಿ ಪೊಲೀಸರ ಪಾತ್ರದ ಬಗ್ಗೆ ಅನೇಕ ಆರೋಪಗಳು ಕೇಳಿಬರುತ್ತವೆ. ರಾಜ್ಯ ಆಡಳಿತ ಮೌನವಾಗಿತ್ತು.
ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿದ್ದ ಕಾಂಗ್ರೆಸ್ ನಾಯಕರು ಕೆಲವು ಪ್ರದೇಶಗಳಲ್ಲಿ ಗುಂಪುಗಳನ್ನು ಪ್ರೇರೇಪಿಸಿದ್ದರು ಎಂಬ ಆರೋಪಗಳು ಕಾಲಾಂತರದಲ್ಲಿ ಬಲ ಪಡೆದವು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಆ ಭೀಕರ ದಿನಗಳಲ್ಲಿ Hardeep Singh Puri ವಿದೇಶಿ ಸೇವೆಯಲ್ಲಿ ಇದ್ದರು. ಅವರು ಆ ಸಮಯದಲ್ಲಿ ಸ್ವಿಟ್ಜರ್ಲೆಂಡ್ನ ಜಿನಿವಾದಲ್ಲಿ ಭಾರತದ ಪ್ರಥಮ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಆದರೆ ಅವರನ್ನು ಹೆತ್ತವರು ದೆಹಲಿಯ ಹೌಜ್ ಖಾಸ್ ಪ್ರದೇಶದಲ್ಲಿ ವಾಸಿಸುತ್ತಿದ್ದರು. Hardeep Singh Puri ಹೇಳುವಂತೆ, ಆ ದಿನಗಳನ್ನು ನೆನೆದರೆ ಈಗಲೂ ಮೈ ನಡುಗುತ್ತದೆ. ಅಸಹಾಯಕ ನಿರಪರಾಧಿ ಸಿಖ್ಖರನ್ನು ಕಗ್ಗೊಲೆ ಮಾಡಿದ ದೃಶ್ಯಗಳು ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಗುರುತು ಬಿಟ್ಟಿವೆ. ನನ್ನ ಕುಟುಂಬದ ಸುರಕ್ಷತೆಯ ಬಗ್ಗೆ ನನಗೆ ಭಯವಿತ್ತು. ರಾಜ್ಯಾಡಳಿತ ಮೌನವಾಗಿತ್ತು. ಪೊಲೀಸರು ಮೂಕ ಪ್ರೇಕ್ಷಕರಾಗಿದ್ದರು. ಮುಂದುವರೆದು ಅವರು ತಿಳಿಸಿದರು, ಅಂದು ಅವರ ಕುಟುಂಬವನ್ನು ಒಬ್ಬ ಹಿಂದೂ ಸ್ನೇಹಿತರು ರಕ್ಷಿಸಿದ್ದರು. ಆ ಭಯಾನಕ ಸಮಯದಲ್ಲಿ ನನ್ನ ಮನೆಗೆ ಬಂದ ನನ್ನ ಹಿಂದೂ ಸ್ನೇಹಿತನು ನನ್ನ ಹೆತ್ತವರನ್ನು ಸುರಕ್ಷಿತವಾಗಿ ಕರೆದೊಯ್ದನು. ಅದು ಮಾನವೀಯತೆಯ ಅತಿ ದೊಡ್ಡ ಉದಾಹರಣೆ ಎಂದು ಹೇಳಿದ್ದಾರೆ. Hardeep Singh Puri ಯವರ ಇತ್ತೀಚಿನ ಹೇಳಿಕೆಯಲ್ಲಿ ಅವರು ಕಾಂಗ್ರೆಸ್ ಪಕ್ಷದ ಪಾತ್ರವನ್ನು ಸ್ಪಷ್ಟವಾಗಿ ಪ್ರಶ್ನಿಸಿದ್ದಾರೆ. ಹಿಂಸಾಚಾರ ಭುಗಿಲೆದ್ದಾಗ ಕಾಂಗ್ರೆಸ್ ನಾಯಕರು ಗುರುದ್ವಾರಗಳ ಹೊರಗೆ ಗುಂಪುಗಳನ್ನು ಮುನ್ನಡೆಸುತ್ತಿರುವುದು ಕಂಡುಬರುತ್ತಿತ್ತು. ಅವರ ಮಾತುಗಳು ಜನರ ಕೋಪಕ್ಕೆ ಬೆಂಕಿ ಹಚ್ಚುತ್ತಿದ್ದವು. ಈ ಆರೋಪಗಳು ಹೊಸದಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ನಂತರ ನಡೆದ ನಾನಾವತಿ ಆಯೋಗ, ಮಿಶ್ರಾ ಆಯೋಗ ಹಾಗೂ ಹಲವು ತನಿಖಾ ಸಮಿತಿಗಳು ಕಾಂಗ್ರೆಸ್ ನಾಯಕರ ವಿರುದ್ಧ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿದ್ದವು. ಕೆಲವರು ಶಿಕ್ಷೆಗೂ ಗುರಿಯಾಗಿದ್ದರು, ಇನ್ನು ಕೆಲವರು ನ್ಯಾಯದಿಂದ ಪಾರಾದರು. ಈ ಕತ್ತಲೆಯ ಮಧ್ಯೆ ಬೆಳಕಿನ ಕಣಗಳೂ ಇದ್ದವು. ಹರ್ದೀಪ್ ಪುರಿಯವರ ಕತೆ ಅದಕ್ಕೆ ಒಂದು ಉದಾಹರಣೆಯಾಗಿದೆ. ನನ್ನ ಕುಟುಂಬವನ್ನು ಒಂದು ಹಿಂದೂ ಸ್ನೇಹಿತ ರಕ್ಷಿಸಿದ. ಆತ ನನ್ನನ್ನು ಧರ್ಮದಿಂದ ಅಲ್ಲ, ಮಾನವತ್ವದಿಂದ ನೋಡಿದ. ಅದು ನನಗೆ ನಂಬಿಕೆ ನೀಡಿತು. ಭಾರತದಲ್ಲಿ ಇನ್ನೂ Manaviyate ಜೀವಂತವಾಗಿದೆ ಎಂಬುದು ನನಗೆ ತಿಳಿಯಿತು. ಈ ಘಟನೆಯಿಂದ ಅವರು ದೊಡ್ಡ ಸಂದೇಶವನ್ನು ನೀಡುತ್ತಿದ್ದಾರೆ. ಧರ್ಮವು ವಿಭಜನೆಯ ಸಾಧನವಾಗಬಾರದು, ಅದು ಪರಸ್ಪರ ಗೌರವ ಮತ್ತು ಸಹಾನುಭಾವದ ಮೂಲವಾಗಬೇಕು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಹಿಂಸಾಚಾರವು ಭಾರತದ ರಾಜಕೀಯದಲ್ಲಿ ಆಳವಾದ ಪ್ರಭಾವವನ್ನು ಬೀರಿತ್ತು. ಸಿಖ್ಖರ ವಿಶ್ವಾಸವು ಸರ್ಕಾರದ ಮೇಲೆ ಕಡಿಮೆಯಾಗಿತ್ತು. ಪಂಜಾಬ್ನಲ್ಲಿ ಖಲಿಸ್ತಾನಿ ಚಳವಳಿ ಮತ್ತಷ್ಟು ತೀವ್ರಗೊಂಡಿತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವು ಮಾನವ ಹಕ್ಕುಗಳ ವಿಚಾರದಲ್ಲಿ ತೀವ್ರ ಟೀಕೆಗೆ ಗುರಿಯಾಗಬೇಕಾಗಿತ್ತು. ಕಾಲಕ್ರಮೇಣ ನ್ಯಾಯಕ್ಕಾಗಿ ಹೋರಾಟ ಮುಂದುವರೆದಿತ್ತು. ಅನೇಕ ವರ್ಷಗಳ ನಂತರ ಕೆಲವು ನಾಯಕರು ನ್ಯಾಯಾಲಯದಿಂದ ಶಿಕ್ಷೆಗೆ ಗುರಿಯಾದರು. ಆದರೆ ಅನೇಕರು ಇನ್ನೂ ನ್ಯಾಯಕ್ಕಾಗಿ ಹೋರಾಟ ನಡೆಸುತ್ತಿದ್ದಾರೆ. Hardeep Singh Puri ಅವರು ತಮ್ಮ ಪೋಸ್ಟ್ನಲ್ಲಿ ಇಂದಿನ ಭಾರತವನ್ನು ಒಗ್ಗಟ್ಟಿನ ರಾಷ್ಟ್ರ ಎಂದು ವರ್ಣಿಸಿದ್ದಾರೆ. ಇಂದು ಭಾರತವು ತನ್ನ ಅಲ್ಪಸಂಖ್ಯಾತರನ್ನು ಸುರಕ್ಷಿತವಾಗಿರುವುದಷ್ಟೇ ಅಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ನಿಲುವಿನಿಂದ ಎಲ್ಲರನ್ನೂ ಸಮಾನ ಅವಕಾಶ ನೀಡುತ್ತಿದೆ ಎಂದು ತಮ್ಮ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಅವರ ಈ ಮಾತುಗಳು ಕೇವಲ ರಾಜಕೀಯ ಘೋಷಣೆಯಲ್ಲ, ಅವರ ಜೀವನದ ಅನುಭವದಿಂದ ಬಂದ ಒಂದು ನಂಬಿಕೆಯಾಗಿದೆ. ಅವರು ಹೇಳುವಂತೆ, ಆ ದುರಂತದ ದಿನದಲ್ಲಿ ಒಬ್ಬ ಹಿಂದೂ ನನ್ನ ಕುಟುಂಬವನ್ನು ಉಳಿಸಿದ. ಇಂದೂ ಕೂಡ ಆ ಹೃದಯಗಳು ಒಂದಾದರೆ ಭಾರತವು ಯಾವುದೇ ದುಷ್ಪರಿಣಾಮಗಳನ್ನು ತಡೆದುಕೊಳ್ಳಬಲ್ಲದ್ದು ಎಂದು ತಿಳಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಘಟನೆ ಭಾರತಕ್ಕೆ ಒಂದು ಮಹತ್ವದ ಪಾಠ. ಧರ್ಮದ ಹೆಸರಿನಲ್ಲಿ ಹಿಂಸೆಯು ಯಾವತ್ತಿಗೂ ನ್ಯಾಯವಾದುದಲ್ಲ. ಆಡಳಿತದ ಮೌನವೂ ಸಹ ಪಾಪದ ಸಹಭಾಗಿತ್ವ. Manaviyate ಮತ್ತು ಸಹಿಷ್ಣುತೆ ಮಾತ್ರ ದೇಶದ ಶಕ್ತಿ ಎಂದು ಹರಿದೀಪ್ ಪುರಿ ಎಂತವರ ಸಾಕ್ಷಿಗಳು ಮತ್ತು ಬದುಕುಳಿದವರ ಕತೆಗಳು ನಮ್ಮನ್ನು ಎಚ್ಚರಿಸುತ್ತವೆ. ಹಿಂದಿನ ದುರಂತಗಳನ್ನು ನಾವು ಮರೆಯದೆ ಅದರಿಂದ ಪಾಠಗಳನ್ನು ಕಲಿಯಬೇಕಾಗಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಂಧಕಾರದಲ್ಲಿ ಉರಿದ ಮಾನವೀಯತೆಯ ದೀಪ ಇಂದಿಗೂ ಹೊಳೆಯುತ್ತಿದೆ. ಹರಿದೀಪ್ ಸಿಂಗ್ ಪೂರಿಯವರ ಕತೆ ಕೇವಲ ವ್ಯಕ್ತಿಯ ನೆನಪು ಅಲ್ಲ, ಅದು ಭಾರತದ ಆತ್ಮದ ಪ್ರತಿಬಿಂಬವಾಗಿದೆ. ಅವರ ಮಾತುಗಳು ನಮಗೆ ನೆನಪಿಸುತ್ತವೆ, ಧರ್ಮದ ಹೆಸರು ಹೇಳಿ ನಾವು ಒಬ್ಬರನ್ನೊಬ್ಬರು ಕೊಲ್ಲಬಹುದು, ಆದರೆ ಮಾನವೀಯತೆಯೊಂದೇ ನಮ್ಮನ್ನು ಪುನಃ ಒಂದಾಗಿಸಬಹುದಾದ ಅಸ್ತ್ರ. ಆ ಘಟನೆ ನೆನೆದರೆ ಮೈ ನಡುಗುತ್ತದೆ, ಆದರೆ ಅದೇ ಘಟನೆ ನನ್ನಲ್ಲಿ ನಂಬಿಕೆಯನ್ನು ಹುಟ್ಟಿಸಿತ್ತು. ಈ ದೇಶದ ಹೃದಯದಲ್ಲಿ ಇನ್ನೂ ಮಾನವೀಯತೆ ಜೀವಂತವಾಗಿದೆ ಎಂದು ಹರಿದೀಪ್ ಸಿಂಗ್ ಪೂರಿಯವರು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಧರ್ಮದ ಹೆಸರಲ್ಲಿ ಸುಟ್ಟರು ನಂಬಿಕೆಯ ದೀಪ, ಏಕತೆಯ ಹಾಡು ಹಾಡಿತ್ತು ಭಾರತದ ಹೃದಯದ ತೀವ್ರ ತಾಪ. ಹರಿದೀಪ್ ಕಥೆಯಲ್ಲಿ ಜೀವಂತವಾಗಿದೆ ಭಾರತ ರಾಷ್ಟ್ರದ ನಿಜವಾದ ಸ್ವಭಾವ. ಸ್ನೇಹಿತರೆ, ಇದಾಗಿತ್ತು ನೋವಿನಿಂದ ಜನಿಸಿದ ಮಾನವೀಯ ಸಂದೇಶ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.